ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ವಿಜಯಪುರ ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿರುವಂಥದ್ದು. ಎಲ್ಲ ಕ್ಷೇತ್ರದಲ್ಲಿಯೂ ಅದು ಸಾಧನೆ ಮಾಡಿರುವಂತಹದ್ದು. ಅದೇ ರೀತಿ ಕಲೆ, ಸಾಹಿತ್ಯ, ವಾಸ್ತುಶಿಲ್ಪ, ಶಿಲ್ಪಕಲೆ ಈ ಎಲ್ಲ ಕ್ಷೇತ್ರದಲ್ಲೂ ತನ್ನದೇ ಆದ ಕೊಡುಗೆಯನ್ನು ನೀಡಿದಂಥ ಕನ್ನಡ ಸಾಹಿತ್ಯಕ್ಕೆ, ಜಾನಪದ ಕ್ಷೇತ್ರಕ್ಕೆ ನೀಡಿದ ಬಹುದೊಡ್ಡ ಕೊಡುಗೆ ಹಾಗೂ ವಚನ ಸಾಹಿತ್ಯಕ್ಕೆ ಕೂಡ ಅದು ಕೊಡುಗೆ ನೀಡಿರುವಂಥ ಜಿಲ್ಲೆ ವಿಜಯಪುರ. ಅಂತಹ ವಿಜಯಪುರದಲ್ಲಿ ಕನ್ನಡ ಸಾಹಿತ್ಯವನ್ನು ಶ್ರೀಮಂತಗೊಳಿಸುವಂಥ ಕೆಲಸವನ್ನು ಅನೇಕ ವರ್ಷಗಳಿಂದ ಇಲ್ಲಿಗೆ ಮಾಡ್ಕೊಂಡು ಬಂದಿರುವಂಥದ್ದು. ಇದೇ ಊರಿನ ನಾಗಚಂದ್ರ ಮಲ್ಲಿನಾಥ ಪುರಾಣ, ರಾಮಚಂದ್ರ ಚರಿತ ಪುರಾಣ ಬರೆದರೆ ಕನ್ನಡದಲ್ಲಿ ಕನ್ನಡದ ಮೊದಲ ರಾಮಾಯಣ ಅದು. ತೊರವೆ ನರಹರಿಯವರು ತೊರವೆ ರಾಮಾಯಣವನ್ನು ಬರೀತಾರೆ. ಅಲ್ಲಿಂದ ಚಾಲು ಆದಂಥ ಈ ಒಂದು ಪರಂಪರೆ. ನಂತರ ವಚನ ಸಾಹಿತ್ಯ, ಬಸವಣ್ಣವರು ಕೂಡ ಈ ನಾಡಿಗೆ, ಜಗತ್ತಿಗೆ ಕೊಟ್ಟಂಥ ಬಹುದೊಡ್ಡ ಕೊಡುಗೆ ವಿಜಯಪುರ ಜಿಲ್ಲೆ ಅಂದರೆ ವಚನ ಹಾಗೂ ಬಸವಣ್ಣವರನ್ನು. ವಚನ ಸಾಹಿತ್ಯ, ದಾಸ ಸಾಹಿತ್ಯದ ಕೂಡ ಈ ಕ್ಷೇತ್ರದಲ್ಲಿ ನಮ್ಮ ಮೈಪತಿ ದಾಸರು, ಕೃಷ್ಣದಾಸರು, ರುಕ್ಮಾಂಗದ ಪಂಡಿತರು, ಹೀಗೆ ಅನೇಕ ದಾಸರು ಕೂಡ ದಾಸ ಸಾಹಿತ್ಯಕ್ಕೆ ಕೊಡುಗೆಯನ್ನು ನೀಡಿದ್ದಾರೆ. ಜಾನಪದ ಸಾಹಿತ್ಯ, ಆ ನಂತರ ಮಕ್ಕಳ ಸಾಹಿತ್ಯಕ್ಕೆ ವಿಶೇಷವಾಗಿ ವಿಜಯಪುರ ಜಿಲ್ಲೆ ಕೊಡುಗೆ ಭಾಳ ದೊಡ್ಡದು. ಅಂಥ ಕ್ಷೇತ್ರದಲ್ಲಿ ಈಗ ಮತ್ತೊಂದು ಹೊಸ ಕೊಡುಗೆ ಅಂತಂದರೆ ನಾಡಿನ ಗಜಲ್ ಸಾಹಿತ್ಯದ ಪ್ರಕಾರದ ಕ್ಷೇತ್ರಕ್ಕೆ ವಿಜಯಪುರ ಜಿಲ್ಲೆ ಕೊಡುಗೆ ಕೂಡ ಅಪಾರವಾದಂಥದ್ದು. ಅಂಥ ಗಜಲ್ ಸಾಹಿತ್ಯದ ಕುರಿತು ಇಂದು 6 ಏಪ್ರಿಲ್ 2025 ರವಿವಾರದಂದು ಬಿಡುಗಡೆ ಆದಂತಹ ಕೃತಿ ಅವಳು. ಈ ಅವಳು ಅನ್ನೋ ಕೃತಿ ರಚನೆ ಮಾಡಿದ್ದು ವಿಜಯಪುರ ಜಿಲ್ಲೆಯ ಖ್ಯಾತ ಸಾಹಿತಿಗಳು, ವೃತ್ತಿಯಿಂದ ವೈದ್ಯರು ಆದಂತಹ ಹೆಸರಾಂತ ಮಹಿಳಾ ಲೇಖಕಿ ಡಾ.ರೇಖಾ ಪಾಟೀಲರು. ಬನ್ನಿ, ಆ ಕೃತಿಯ ಪರಿಚಯ ಮಾಡಿಕೊಳ್ಳೋಣ. ಡಾ.ರೇಖಾ ಪಾಟೀಲರ ಕೃತಿ ಅವಳು 52 ಕವನಗಳನ್ನು ಒಳಗೊಂಡಂಥ, ಗಜಲ್ಗಳನ್ನು ಒಳಗೊಂಡಂಥ ಒಂದು ಗಜಲ್ ಕೃತಿ. ಇದನ್ನು ಸಿದ್ಧಾರ್ಥ ಪ್ರಕಾಶನ ವಿಜಯಪುರದಿಂದ ಪ್ರಕಟಿಸಲಾಗಿದೆ. ಸುಮಾರು 64 ಪುಟಗಳನ್ನು ಒಳಗೊಂಡಂಥ ಈ ಕೃತಿಯ ಬೆಲೆ 125 ಇದೆ. ಶಕ್ತಿ ಮುದ್ರಣಾಲಯ ವಿಜಯಪುರದವರು ಇದನ್ನು ಮುದ್ರಣ ಮಾಡಿದ್ದಾರೆ.
ಈ ಕೃತಿಗೆ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯ ವಿಜಯಪುರದ ಹಿಂದಿನ ವಿಶ್ರಾಂತ ಕುಲಸಚಿವರು ಆಗಿದ್ದಂತಹ ನಾಡಿನ ಖ್ಯಾತ ಮಹಿಳಾ ಲೇಖಕಿ ಡಾಕ್ಟರ್ ಆರ್ ಸುನಂದಮ್ಮ ಅವರ ಮುನ್ನುಡಿ ಇದೆ. ಈ ಕೃತಿಯನ್ನು ಲೇಖಕಿಯರು ಹೇಳುವಂತೆ ಶೋಷಿತ ಮಹಿಳೆಯರಿಗೆ ಈ ಕೃತಿಯನ್ನು ಅವರು ಅರ್ಪಣೆ ಮಾಡಿದ್ದಾರೆ. ಮನ ಸೆಳೆವ ಅವಳು ಅನ್ನುವ ಒಂದು ಪುಟದಲ್ಲಿ ಜಂಬುನಾಥ್ ಕಂಚಾಣಿಯವರು ತಮ್ಮ ಅನಿಸಿಕೆಯನ್ನು ಬರೀತಾರೆ. ನನಗನಿಸಿದ್ದು ಅನ್ನೋದನ್ನು ಶೀರ್ಷಿಕೆಯಲ್ಲಿ ಲೇಖಕಿ ಡಾಕ್ಟರ್ ರೇಖಾ ಪಾಟೀಲರು ತಮ್ಮ ನುಡಿಗಳನ್ನು ಬರೀತಾರೆ. ಈ ಕೃತಿಗೆ ನಾಡಿನ ಹೆಸರಾಂತ ಸಾಹಿತಿ ಬರಹಗಾರ ಡಾಕ್ಟರ್ ಬಸವರಾಜ್ ಸಬರದವರ ಬೆನ್ನುಡಿ ಇದೆ ಈ ಗಜಲ್ ಕೃತಿಯಲ್ಲಿ. ಅವಳು ಈ ಗಜಲ್ ಕೃತಿಯನ್ನು ಇಂದು ವಿಜಯಪುರದ ಪ್ರತಿಷ್ಠಿತ ಗ್ಯಾಲಕ್ಸಿ ಹೋಟೆಲಿನ ಒಂದು ಸಭಾಂಗಣದಲ್ಲಿ ನಡೀತದೆ. ಈ ಕೃತಿಯನ್ನು ಬಿಡುಗಡೆಗೊಳಿಸಿದವರು ಹೆಸರಾಂತ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳಾಗಿದ್ದಂತಹ ಡಾಕ್ಟರ್ ಮಲ್ಲಿಕಾ ಘಂಟಿಯವರು. ಈ ಕೃತಿಯನ್ನು ಅದೇ ಹಂಪಿ ವಿಶ್ವವಿದ್ಯಾಲಯದ ಕನ್ನಡದ ಪ್ರಾಧ್ಯಾಪಕರು ಆದಂತಹ ಡಾಕ್ಟರ್ ವೆಂಕಟಗಿರಿ ದಳವಾಯಿ ಅವರು ಈ ಕೃತಿಯನ್ನು ಪರಿಚಯಿಸ್ತಾರೆ. ಈ ಕಾರ್ಯಕ್ರಮದ ಪರಿಚಯವನ್ನು, ಕಾರ್ಯಕ್ರಮದ ನಿರೂಪಣೆಯನ್ನು ಡಾಕ್ಟರ್ ಸುಭಾಷ್ ಕನ್ನೂರವರು ನಿರೂಪಿಸಿದರೆ, ಪ್ರಕಾಶ್ ಮಹೇಂದ್ರಕರ್ ಅನ್ನೋರು ಸುಂದರವಾದಂತಹ ಗೀತೆಗಳೊಂದಿಗೆ ಇಂದಿನ ಕಾರ್ಯಕ್ರಮವನ್ನು ಅವರು ಪ್ರಾರಂಭಿಸಿದರು. ಮಲ್ಲಿಕಾರ್ಜುನ ಮೇತ್ರೆಯವರು ಪ್ರಾಸ್ತಾವಿಕ ನುಡಿಗಳನ್ನು ಮಾತಾಡಿದರೆ, ಹಿರಿಯ ಸಾಹಿತಿ ಜಂಬುನಾಥ್ ಕಂಚಾಣಿ ಸ್ವಾಗತಿಸಿ ಅತಿಥಿಗಳನ್ನು ಪರಿಚಯಿಸಿದರು. ಈ ಕೃತಿ ಬಿಡುಗಡೆ ಕಾರ್ಯಕ್ರಮದಲ್ಲಿ ನಾಲ್ಕು ಹಿರಿಯ ಗಣ್ಯ ವ್ಯಕ್ತಿಗಳನ್ನು ಕೂಡ ಸನ್ಮಾನಿಸಲಾಯಿತು. ವೀರಶೈವ ಸಮುದಾಯದ ಹಿರಿಯ ವ್ಯಕ್ತಿಗಳಂತ ಡಾಕ್ಟರ್ ವಿ.ಸಿ. ನಾಗಠಾಣವರನ್ನು, ಶಿಶು ಸಂಗಮೇಶ್ವರ ಪುತ್ರ ಅವರನ್ನು ಮತ್ತು ಡಾಕ್ಟರ್ ವಿ.ಡಿ. ಐಹೊಳೆ ಅವರನ್ನು ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಇಂಥ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಬಂದಂತಹ ವಿಚಾರಗಳು ಏನು ನೋಡೋಣ ಬನ್ನಿ. ಅವಳು ಕೃತಿ ಬಿಡುಗಡೆ ಸಮಾರಂಭದಲ್ಲಿ ಕೇಳಿಬಂದಂಥ ಮಹತ್ವದ ಮಾತುಗಳಂತಂದರೆ, ಮಹಿಳೆ ಇಡೀ ಸಾಹಿತ್ಯದ ಮುಖಾಂತರ ಪುರುಷನಿಗೆ ಹೇಳಲಿಕ್ಕೆ ಬಯಸಿದ್ದೇನೆಂದರೆ, ನಿನ್ನೊಂದಿಗೆ ನಾನು ಇದ್ದೇನೆ ಅನ್ನುವಂಥದ್ದು. ಈ ಪಾತಿವೃತ್ಯತೆ ಅಂತನ್ನೋದು ಮಹಿಳೆಗಷ್ಟೇ ಯಾಕೆ, ಅದು ಪುರುಷನಿಗೆ ಸಂಬಂಧ ಬರೋದಿಲ್ವಾ? ಹಾಗೆ ಅವಳು ಒಪ್ಪುವಂತೆ ಅವನು, ಅವನು ಒಪ್ಪುವಂತೆ ಅವಳು ಬದುಕಿದರೆ ನಿಜವಾದ ಜೀವನ ಅಂತ ಅನ್ನುವಂಥದ್ದು. ಒಬ್ಬ ಜಾನಪದ ತಾಯಿ ಹೇಳ್ತಾಳೆ, 10 ಹಡೆದರೂ ಬಂಜೆ ಅವಳು, ದಟ್ಟಿ ಉಡುವ ಧರಣಿಯನ್ನು ಕೊಡು ಅಂತ ಜಾನಪದ ಕೇಳ್ತಾಳೆ. 10 ಗಂಡು ಮಕ್ಕಳನ್ನು ಕೊಟ್ಟರು ನನಗೆ ಬಂಜೆ, ನಾನು ಧರಣಿ, ಈ ಧರಣಿ ಮೇಲೆ ದಟ್ಟಿಡುವಂಥ ಒಂದು ಹೆಣ್ಣು ಮಗುವನ್ನು ಕೊಡು ಅಂತ ಕೇಳ್ತಾಳೆ. ಬಸವಣ್ಣವರು ಕೂಡ ಈ ಮಹಿಳೆಯರಿಗೆ ವಿಶೇಷ ಸ್ಥಾನ ಕೊಡಲಿಕ್ಕೆ ಪ್ರಯತ್ನಿಸಿದರು ಅನ್ನೋದನ್ನು ನಾವು ಅನುಭವ ಮಂಟಪದ ಚಟುವಟಿಕೆಯಿಂದ ನೋಡ್ತೇವೆ. ಮನೆಯಲ್ಲಿ ದೇವರು ದೇವರ ಕೋಣೆಯಲ್ಲಿ ಮಾತ್ರ ಇದ್ದಾನ, ಎಲ್ಲ ಕಡೆ ತಿರುಗಾಡುವ ತಾಯಿ ದೇವರಲ್ವಾ ಅನ್ನುವಂಥ ಪ್ರಶ್ನೆ. ಹೆಣ್ಣಾಗಿ ಹುಟ್ಟಿದ್ದಕ್ಕೆ ಕವಯತ್ರಿ ನಾನು ಹೆಮ್ಮೆ ಪಡ್ತೇನೆ ಅಂತ ಹೇಳ್ತಾರೆ ಅವರು. ಹಾಗೆಯೇ ಹೆಣ್ಣನ್ನು ನಾವು ಇಂಗ್ಲೀಷ್ನಲ್ಲಿ ಶಿ ಅಂತ ಕರಿತೀವಿ. ಆ ಸಿಯಲ್ಲೇ ಹಿ ಅನ್ನೋದಿದೆ, ಅಂದರೆ ಅವಳಲ್ಲೇ ಅವನು ಅಡಗಿದ್ದಾನೆ ಅನ್ನುವಂತಹ ಮಾತು ಕೇಳಿ ಬರ್ತವೆ. ತಾಯಿ ಹೆಣ್ಣು, ತಾಯಿ ಇರದೇ ಹೋಗಿದ್ದರೆ, ತಾಯಿ ಜನ್ಮ ಕೊಡದೇ ಹೋಗಿದ್ದರೆ ಗಂಡು ಈ ಭೂಮಿ ಮೇಲೆ ಬರಲಿಕ್ಕೆ ಸಾಧ್ಯವಾ ಅಂತ ಅನ್ನೋದು ಮಲ್ಲಿಕಾ ಗಂಟಿಯವರ ಅಭಿಪ್ರಾಯ. ಬಳೆ ಕಡೆ ಕ್ರೌರ್ಯ, ಅನೇಕ ವಿಚಾರಗಳ ಕುರಿತು ಅವರು ಮಾತಾಡ್ತಾರೆ. ಜೇಡರ ದಾಸಿಮಯ್ಯ ಹೇಳ್ತಾನೆ, ಒಳಗೆ ಸುಳಿಯುವುದು ಗಂಡು ಅಲ್ಲ ಹೆಣ್ಣು ಅಲ್ಲ ಅಂತನ್ನುವಂಥದ್ದು ಮಾತು. ಈ ಭಾರತೀಯ ಸಂಪ್ರದಾಯದ ಪ್ರಕಾರ 5 ಮಂದಿ ಮಹಿಳೆಯರನ್ನು ಮಾತ್ರ ನಾವು ಪತಿವ್ರತೆ ಅಂತ, ಪಂಚಪತಿವ್ರತೆಯವರು. ಹಾಗಾದರೆ ಉಳಿದ ಮಹಿಳೆಯರು ಯಾರು ಅನ್ನುವಂಥ ಗಂಭೀರ ಪ್ರಶ್ನೆಯನ್ನು ಅವರು ಮಾಡ್ತಾರೆ. ಹೀಗೆ ಅವಳು ಕೃತಿ ಗಜಲ್ ಬಿಡುಗಡೆ ಸಂದರ್ಭದಲ್ಲಿ ಲೇಖಕಿ ಬರೆದಂತಹ ಕವನಗಳನ್ನು ಮುಂದಿಟ್ಟುಕೊಂಡು ಮಹಿಳೆ ಮೇಲಿನ ದೌರ್ಜನ್ಯ ಮತ್ತು ಮಹಿಳಾ ಸಮಾನತೆ ಕುರಿತು, ಮಹಿಳೆಯ ಸಾಧನೆಯನ್ನು ಕುರಿತು, ಆಕೆ ಶ್ರಮವನ್ನು ಕುರಿತು ಇಡೀ ಈ ಕವನ ಸಂಕಲನದಲ್ಲಿ ಪರಿಚಯ ಆಗಿರುವಂಥದ್ದು. ಸ್ವಭಾವತಃ ತುಂಬ ಸರಳ ಸಜ್ಜನ ಸ್ವಭಾವದವರಾದಂಥ ರೇಖಾ ಪಾಟೀಲರು ಸಾಹಿತ್ಯವನ್ನು ಬರಲಿಕ್ಕೆ ಕೂತ್ರೆ ಒಬ್ಬ ಅದ್ಭುತ ಬಂಡಾಯ ಲೇಖಕಿ ಮತ್ತು ಮಹಿಳಾ ಪರ ಧ್ವನಿ ಆಗಿದ್ದಾರೆ ಅಂತ ಅನ್ಲಿಕ್ಕೆ ಅವರು ಬರೆದಂಥ ಈ ಅವಳು ಅನ್ನೋ ಕೃತಿಯೇ ಸಾಕ್ಷಿ. ಬನ್ನಿ, ಅದನ್ನು ಕೊಂಡು ಓದೋಣ, ವಿಚಾರಗಳನ್ನು ಸಮಾಜಕ್ಕೆ ತಿಳಿಸೋಣ, ಕಾರ್ಯಕ್ರಮದ ವರದಿಯನ್ನು ಒಮ್ಮೆ ನೋಡೋಣ ಬನ್ನಿ.